ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಇದ್ರ ಉದ್ದೇಶ ಇಷ್ಟೇ. ಈಗಾಗಲೇ ತಮಗೆಲ್ಲರಿಗೂ ಸಹ ನಮ್ಮ ರಾಜ್ಯಾದ್ಯಂತ ಆಗಿರುವಂತಹ ಒಂದು ಇಶ್ಯೂಸ್ ತಮಗೆ ಗೊತ್ತಿದೆ. ಅದೇನಪ್ಪಾ ಅಂತಂದ್ರೆ, ಹಾಸನ ಸಂಸದರಂತಹ ಶ್ರೀಯುತ ಪ್ರಜ್ವಲ್ ರವರು ಹೆಣ್ಮಕ್ಳನ್ನ ಲೈಂಗಿಕವಾಗಿ ಬಳಸ್ಕೊಂಡಿದ್ದಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕಳೆದ ಹತ್ತನ್ನೆರಡು ದಿವಸದಿಂದ ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಗಳು ಹರಿದಾಡ್ತಾ ಇತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ಗಣ ಗಣತಂತ್ರ ಕರ್ನಾಟಕ ರಾಜ್ಯ ಸರ್ಕಾರ ಸಂಬಂಧಪಟ್ಟ ವಿಚಾರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೆಸೋದಕ್ಕೆ ಎಸ್ ಐ ಟಿನೂ ಸಹ ರಚನೆ ಮಾಡಿದೆ. ಅದಾದ ನಂತರ ತದನಂತರವಾದಂತಹ ಕೆಲವೊಂದು ಬೆಳವಣಿಗೆಗಳಲ್ಲಿ ಕೆ ಆರ್ ನಗರ ತಾಲೂಕಿನ ಕೆ ಆರ್ ನಗರ ಪೊಲೀಸ್ ಠಾಣೆಯಲ್ಲಿ ಒಂದು ಒಬ್ಬ ಸಂತ್ರಸ್ತೆ ಇದ್ದಾರೆ. ಆ ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡಿದ್ದಾರೆ ಅಂತೇಳಿ ಅವ್ರ ಮಗ ಎರಡನೇ ತಾರೀಕು ಬೆಳಗಿನ ಜಾವ ದೂರು ಕೊಡ್ತಾರೆ. ಆ ದೂರಿಗೆ ಅನ್ವಯವಾದಂತೆ ನಮ್ಮ ನಮ್ಮ ಕೆ ಆರ್ ನಗರ ಪೊಲೀಸ್ ಠಾಣೆಯಲ್ಲಿ ಶ್ರೀಯುತ ಹೊಳೆನರಸೀಪುರ ಶಾಸಕರಾದಂತಹ ಶ್ರೀ ಎಚ್ ಡಿ ರೇವಣ್ಣ ಅವರು ಒಂದನೇ ಆರೋಪಿಯಾಗಿಯೂ, ಹೆಬ್ಬಾಳ ಗ್ರಾಮದ ಸತೀಶ್ ಬಾಬು ಅವರು ಎರಡನೇ ಆರೋಪಿಯಾಗಿಯೂ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ದಿನಾಂಕ ನಾಲ್ಕು ಐದು ಎರಡ್ ಸಾವಿರದ ಹದಿನಾಲ್ಕನೇ ತಾರೀಕಂದು ಹಾಸನದಲ್ಲಿ ಒಬ್ಬರು ವಕೀಲರಾದಂತಹ ಶ್ರೀ ಗೋಪಾಲ್ ಎನ್ನುವಂಥವರು, ಮಾರೇಹಳ್ಳಿ ಗ್ರಾಮ ಗೋಪಾಲ್ ಎನ್ನುವಂಥವರು, ಈ ಕೆ ಆರ್ ನಗರ ತಾಲೂಕಿನಲ್ಲಿ ದೂರು ದಾಖಲಾಗಬೇಕಾದ್ರೆ ನಮ್ಮ ಕೆ ಆರ್ ನಗರ ತಾಲೂಕಿನಾದಂತಹ ನಮ್ಮ ಹೆಮ್ಮೆಯ ಶಾಸಕರಾದಂತಹ ರವಿಶಂಕರ್ ಅವರ ಪಿತೂರಿ ಇದೆ. ಇವರ ಪಿತೂರಿ ಮೇರೆಗೆ ಆ ಸಂತ್ರಸ್ತೆಯ ಮಗ ಏನಿದ್ದಾನೆ, ಮಗನಿಗೆ ಹಣದ ಆಮಿಷ ಒಡ್ಡಿ ಕಾರ್ಯಕರ್ತರು ಮತ್ತೆ ಶಾಸಕರು ಮತ್ತೆ ಶಾಸಕರ ಚೇಲಗಳೆಲ್ಲ ಸೇರ್ಕೊಂಡು ದೂರು ದಾಖಲಿಸಿದ್ದಾರೆ ಅಂತೇಳಿ ಟಿವಿ ನೈನ್ಗೆ ನೀಡುವಂತಹ ಸಂದರ್ಶನದಲ್ಲಿ ಒಂದು ಮಾಹಿತಿನ ಹಂಚಿಕೊಂಡಿದ್ದಾರೆ. ನಾನಾದರೂ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಗೋಪಾಲ್ ಅವರಿಗೆ ಕೇಳಕ್ಕೆ ಇಷ್ಟಪಡ್ತೀನಿ. ನಾನು ಈ ಒಂದು ಇಶ್ಯೂಸ್ ಸಂಬಂಧಪಟ್ಟಂತೆ ಹೊಳೆನರಸೀಪುರ ದೂರ ಅಲ್ಲ, ನಾವು ಕರ್ನಾಟಕದ ಭಾರತ ದೇಶದ ಪ್ರಜೆಗಳು ಅಂದಮೇಲೆ ನಾವು ಕರ್ನಾಟಕದ ಹೆಮ್ಮೆಯ ಪುತ್ರರು, ಅದರಲ್ಲಿ ಎರಡು ಮಾತಿಲ್ಲ. ನಮ್ಮ ತಾಲೂಕಿನ ನೆರೆಯ ತಾಲೂಕಾದಂಥ ಹೊಳೆನರಸೀಪುರದವರೊಬ್ಬರು ನಮ್ಮ ದೇಶದಲ್ಲಿ ಪ್ರಧಾನಿ ಆಗಿದ್ರು ಅನ್ನೋದು ನಮಗೂ ಸಹ ಹೆಮ್ಮೆ ಇದೆ. ದೇವೇಗೌಡರ ಅಂತ್ಯಕಾಲದಲ್ಲಿ ಇಂಥದ್ದೊಂದು ಅವರ ಕುಟುಂಬಕ್ಕೆ ಕಳಂಕ ಅಂಟ್ಕೋತು ಅನ್ನೋದಕ್ಕಿಂತ ಆ ಕಳಂಕ ಅಂಟ್ಕೋತು ಅನ್ನೋ ಅಂಟ್ಕೋತು ಅನ್ನೋ ವಿಚಾರ ಅವರಿಗಿಂತ ಹೆಚ್ಚಾಗಿ ಇಡೀ ಕರ್ನಾಟಕದ ಪ್ರತಿಯೊಬ್ಬರಿಗೂ ಸಹ ಮನಸ್ಸಿಗೆ ನೋವಾಗಿದೆ. ಅದೇ ರೀತಿ ನಮ್ಗಳಿಗೂ ನೋವಾಗಿದೆ. ಯಾವತ್ತೂ ಸಹ ನಮ್ಮ ಶಾಸಕರು ಕಳೆದ ಇಪ್ಪತ್ತು ವರ್ಷಗಳಿಂದ ಕೆ ಆರ್ ನಗರ ತಾಲೂಕಿನಲ್ಲಿ ಸಾಮಾಜಿಕ ಜೀವನದಲ್ಲಿ, ಸಾಮಾಜಿಕ ಸೇವೆಯಲ್ಲಿ ತಾಲೂಕಿನ ಆಗುಹೋಗುಗಳಿಗೆ ಸ್ಪಂದಿಸಿಕೊಂಡು ಬಂದಿದ್ದಾರೆ. ಈ ತರದ ಕೀಳು ಅಭಿರುಚಿಯ ಕೀಳು ಮಟ್ಟದ ರಾಜಕಾರಣವನ್ನು ಇಂದಿಗೂ ಎಂದಿಗೂ ಸಹ ಮಾಡ್ಕೊಂಡು ಬಂದಿಲ್ಲ, ಇಂದಿಗೂ ಮಾಡೋದಿಲ್ಲ, ಇನ್ನು ಮುಂದೆನೂ ಮಾಡೋದಿಲ್ಲ.
ಜೊತೆಗೆ ನಮ್ಮ ಶಾಸಕರು ಕಾನೂನು ಪದವಿಯನ್ನು ಪಡೆದಿರೋರು ಅವರೇ, ಸಂವಿಧಾನದ ಮೇಲೆ ಮತ್ತೆ ಕಾನೂನಿನ ಮೇಲೆ ಅಪಾರವಾದ ಗೌರವ ಮತ್ತೆ ಕಾಳಜಿಯನ್ನ ಹೊಂದಿರುವಂತವರಾಗಿದ್ದಾರೆ. ಯಾವ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಬೇಕು, ಇನ್ವಾಲ್ವ್ ಆಗಬಾರ್ದು ಅನ್ನೋದು ಅವ್ರಿಗೆ ಸಾಮಾನ್ಯ ಜ್ಞಾನ ಇದೆ. ಗೋಪಾಲ್ ಅವರೇ, ತಾವು ಹೇಳಿದಿರಲ್ಲ ಏನೋ ಅವರು ಮಾಡಿದ್ದಾರೆ ಅಂತ ಹೇಳಿ, ತಮ್ಮ ಅಭಿರುಚಿ ಏನು ಅನ್ನೋದು ತಾವು ಆಡಿರೋ ಮಾತುಗಳಿಂದ ಗೊತ್ತಾಗುತ್ತೆ ತಾವೆಂತ ವ್ಯಕ್ತಿತ್ವ ಹೊಂದಿದ್ದೀರಿ ಅಂತ ಹೇಳಿ. ಅಲ್ಲ ರೀ, ಒಬ್ಬ ಸಾಮಾನ್ಯ ಹೆಣ್ಣು ನೊಂದಿದ್ದಾಳೆ ಅಂತೇಳಿ ಎಲ್ಲರೂ ಅವಳ ರಕ್ಷಣೆಗೆ ನಿಂತ್ರೆ ಆ ಸಂತ್ರಸ್ತೆನ ನೀವು ಸಂತೃಪ್ತಿ ಅಂತ ಹೇಳ್ತಿರಲ್ಲ, ನಿಮ್ಮ ಕೀಳು ಅಭಿರುಚಿ ಯಾವ ಮಟ್ಟದಲ್ಲಿದೆ? ನೀವು ಒಬ್ಬ ವಕೀಲ ಆಗಕ್ಕೆ ಯೋಗ್ಯನ? ಆ ಜೊತೆಗೆ ತಾವು ನಾವು ತಮ್ಮ ಬಗ್ಗೆ ಮಾಹಿತಿ ತಿಳ್ಕೊಂಡಿರೋ ಬಗ್ಗೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲೋ ಅಥವಾ ಹತ್ತೊಂಬತ್ತು ಇಪ್ಪತ್ತರಲ್ಲೋ ಜೆ ಡಿ ಎಸ್ ಮತ್ತೆ ಕಾಂಗ್ರೆಸ್ ಕೊಲ್ಯೂಡ್ ಗೌರ್ಮೆಂಟ್ ಇದ್ದಾಗ ಡಿಸ್ಟ್ರಿಕ್ಟ್ ಗೌರ್ಮೆಂಟ್ ಲೀಡರ್ ಕೆಲಸ ಮಾಡಿದಿರಿ ಅಂತೇಳಿ ಮಾಹಿತಿ ನಾವು ಸ್ವಲ್ಪ ಸಂಗ್ರಹ ಮಾಡಿದ್ವಿ ತಮ್ಮ ಬಗ್ಗೆ. ಒಬ್ಬ ಡಿಸ್ಟ್ರಿಕ್ಟ್ ಗೌರ್ಮೆಂಟ್ ಲೀಡರ್ ಕೆಲಸ ಮಾಡಿದವ್ರಿಗೆ ಒಂದು ಹೆಣ್ಣಿನ ಬಗ್ಗೆ ಯಾವ ರೀತಿ ಮಾತಾಡಬೇಕು ಅನ್ನೋ ಒಂದು ಪರಿಜ್ಞಾನ ಬೇಡವಾ ನಿಮಗೆ? ಆಯ್ತು, ನಿಮ್ಮ ಮಾತಿಗೆ ನಾನು ಬರ್ತೀನಿ. ಆಕೆನ ಸಂತೃಪ್ತಿ ಅಂತ ಹೇಳಿದಿರಿ, ಯಾವ ಆಯಾಮದಲ್ಲಿ ನೀವು ಆಕೆನ ಸಂತೃಪ್ತಿ ಅಂತ ಕರಿತೀರಿ? ಸಂತೃಪ್ತಿ ಅಂತ ಕರಿತೀರಿ? ಯಾವ ಆಯಾಮದಲ್ಲಿ ಸಂತೃಪ್ತಿ ಅಂತ ಕರಿತೀರಿ? ನಿಮಗೆ ನಾನೊಬ್ಬ ವಕೀಲ ಅನ್ನೋ ಪರಿಜ್ಞಾನ ಇದೆ. ನೀವು ಏನಾದರೂ ರೇವಣ್ಣವರ ಕುಟುಂಬದ ಜೊತೆ ಒಡನಾಟ ಇಟ್ಕೊಂಡಿದ್ರೆ ಅಥವಾ ಕಾನೂನು ಹೋರಾಟ ಮಾಡಲೇಬೇಕು ಅಂತ ನಿಮ್ಗೆ ಅಂದಿದ್ರೆ, ನಾನು ಸಹ ಒಬ್ಬ ವಕೀಲನಾಗಿದ್ದೀನಿ, ನಿಮಗೆ ಆ ಅಭಿರುಚಿ ಇದ್ರೆ ಯಾವ ನ್ಯಾಯಾಲಯದ ಮುಂದೆ ಅವ್ರ ಪ್ರಕರಣ ಇದೆ ಅಲ್ಲಿ ಹೋಗಿ ತಾವು ವಾದ ಮಂಡಿಸಿ ಅವ್ರ ಪಕ್ಕ ಪರವಾಗಿ ವಕಾಲತ್ತು ವಹಿಸ್ಕೊಂಡು ಇನ್ನೊಬ್ಬರ ಬಗ್ಗೆ ಗಾಳಿಯಲ್ಲಿ ಗುಂಡೊಡೆಯುವಂತ ಕೆಲಸ ಮಾಡಬೇಡಿ. ದಿನಾಂಕ ಒಂದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಮ್ಮ ಹೆಮ್ಮೆಯ ಶಾಸಕರಿಗೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಬೇಕು ನೀವು ಅಂತ ಹೇಳಿ ನಿಪ್ಪಾಣಿ ಕ್ಷೇತ್ರನ ಅವರಿಗೆ, ನಿಪ್ಪಾಣಿ ವಿಧಾನಸಭಾ ಕ್ಷೇತ್ರನ ಅವರಿಗೆ ಜವಾಬ್ದಾರಿ ಕೊಟ್ಟು ಕೆಪಿಸಿಸಿಯಿಂದ ಜವಾಬ್ದಾರಿ ಬರುತ್ತೆ. ದಿನಾಂಕ ಒಂದನೇ ತಾರೀಕು ಮೂವತ್ತನೇ ತಾರೀಕು ನೈಟ್ ಹೊರಟು ಒಂದನೇ ತಾರೀಕು ಅಲ್ಲಿ ಸ್ಟೇ ಆಗಿ ಎರಡನೇ ತಾರೀಕಿಂದ ಚುನಾವಣಾ ಪ್ರಚಾರದಲ್ಲಿ ಕೈಗೊಂಡವರು. ಅವತ್ತಿಂದ ಇವತ್ತಿನವರೆಗೂ I think ನಿನ್ನೆ ಬಂದಿರಬೇಕು ಅವರು, ನಮಗೆ ಇನ್ನೂ ಮಾಹಿತಿ ಸಿಕ್ಕಿಲ್ಲ ಬಂದಿದ್ದಾರೆ ಅಂತೇಳಿ ನಿನ್ನೆ ಬಂದಿರ್ಬೋದು. ಚುನಾವಣಾ ನೀತಿ ಸಂಹಿತೆ ಪ್ರಕಾರ ಯಾರು ಚುನಾವಣೆಗೆ ಏಳನೇ ತಾರೀಕು ಚುನಾವಣೆ ಇರೋದ್ರಿಂದ ಐದನೇ ತಾರೀಕಿಂದ ಐದನೇ ತಾರೀಕಿಗೆ ಬಹಿರಂಗ ಪ್ರಚಾರ ಇರೋದ್ರಿಂದ ಆಕ್ಚುಲಿ ನಿನ್ನೆ ಅವರು ಅಲ್ಲಿ ಚುನಾವಣಾ ಪ್ರಚಾರವನ್ನು ಅಂತ್ಯಗೊಳಿಸಿದ್ದಾರೆ. ಆದರೆ ಈ ಪ್ರಕರಣಕ್ಕೂ ನಮ್ಮ ಶಾಸಕರಿಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ. ದಯವಿಟ್ಟು ತಾವು ಗಾಳಿಯಲ್ಲಿ ಗುಂಡು ಹೊಡೆಯುವಂತ ಕೆಲಸ ಮಾಡಬೇಡಿ. ಜೊತೆಗೆ ತಾವು ಇನ್ನೊಂದು ಅಂಶನ ತಮ್ಮ ತಮ್ಮ ಹೇಳಿಕೆಯಲ್ಲಿ ಸಂತ್ರಸ್ತ ಮಹಿಳೆಯನ್ನ ಅವರ ಸಂಬಂಧಿಕರು ಕರ್ಕೊಂಡು ಹೋದ್ರು. ನಿಮ್ಮ ಹೇಳಿಕೆಗೆ ನಾವು ಸ್ಟಿಕರ್ ಹಾಕ್ತೀವಿ. ನೀವು ಹೇಳಿದ್ರಲ್ಲ ಸಂಬಂಧಿಕರು ಕರ್ಕೊಂಡು ಹೋದ್ರು, ಅವರ ಅಣ್ಣ ತಂಗಿಯರೋ ಭಾವನ ಯಾರೋ ಕರ್ಕೊಂಡು ಹೋದ್ರು ಅಂತ ಹೇಳ್ತಿರಲ್ಲ ಸಂಬಂಧಿಕರು ಅಂತ, ನಿಮ್ಮ ಹೇಳಿಕೆಗೆ ನಾವು ಸ್ಟಿಕರ್ ಹಾಕ್ತೀವಿ. ಯಾರ ಸಂಬಂಧಿಕರು ಕರ್ಕೊಂಡು ಹೋಗಿರೋದು?
ದಯವಿಟ್ಟು ತಾವು ಆ ಕಂಪ್ಲೇಂಟ್ ಕೊಟ್ಟಿದಾರಲ್ಲ, ಕಂಪ್ಲೇಂಟ್ ಕೊಟ್ಟಾಗ ಅದ್ರಲ್ಲಿ ಹೇಳವ್ರೆ ಯಾರ ಸಂಬಂಧಿಕರು ಕರ್ಕೊಂಡು ಹೋದ್ರು ಅಂತ. ನಾವು ನಮ್ಮ ಬಾಯಿ ಬಿಟ್ಟು ನಾವು ಹೇಳ್ಕೊಂಡು ಅದನ್ನ ಹೇಳಕ್ ಬರಲ್ಲ. ಯಾಕೆಂತಂದ್ರೆ ಎಸ್ ಐ ಟಿ ಈಗಾಗಲೇ ಜವಾಬ್ದಾರಿ ಕೊಟ್ಟಿದ್ದಾರೆ. ಎಸ್ ಐ ಟಿ ಸಂಪೂರ್ಣವಾಗಿ ತನಿಖಾ, ವಿಶೇಷವಾಗಿ ತನಿಖಾ ನಡೆಸ್ತಾ ಇದೆ. ಯಾರು ತಪ್ಪು ತಪ್ಪಿತಸ್ಥರಿದ್ದಾರೆ ಅವ್ರ ವಿರುದ್ಧ ಕ್ರಮ ಆಗುತ್ತೆ. ಯಾರ ಸಂಬಂಧಿಕರು ಅನ್ನೋದನ್ನ ಮೊದಲೇ ತಿಳ್ಕೊಳ್ಳಿ ಫಸ್ಟ್, ಆನಂತರ ಮಾತಾಡಿ. ಜೊತೆಗೆ ತಾವು ಮುಂದುವರೆದು ಹೇಳ್ತೀರಿ, ಕಾಂಗ್ರೆಸ್ ಚೇಲಾಗಳು, ಎಂ ಎಲ್ ಎ ಶಾಸಕರ ಚೇಲಾಗಳು ಮಾಡ್ಬಿಟ್ಟಿದ್ದಾರೆ. ತಾವ್ ಯಾಕೆ ಚೇಲ? ತಾವು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಅಥವಾ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಸರ್ಕಾರದ ಪರವಾಗಿ ಸರ್ಕಾರದಿಂದ ನಾಮನಿರ್ದೇಶನಗೊಂಡು ನೀವು A G P D G P ಆಗಿರಲ್ಲ, ತಾವೇ ಚೇಲ. ಒಂದು ಪಕ್ಷದ ಪರವಾಗಿ ನಾನು ಆಗ್ಲೇ ಹೇಳಿದ್ದೀನಿ, ಪಕ್ಷದ ಪರವಾಗಿ ಕೆಲಸ ಮಾಡಬೇಕು ಅಥವಾ ವೈಯಕ್ತಿಕವಾಗಿ ವ್ಯಕ್ತಿಗತವಾಗಿ ಕೆಲಸ ಮಾಡಬೇಕು ಅನ್ನೋದು ನಿಮ್ಮ ಇಚ್ಛೆ ಆಗಿದ್ರೆ ದಯವಿಟ್ಟು ಹೋಗಿ ಯಾವ ನ್ಯಾಯಾಲಯದ ಮುಂದೆ ಪ್ರಕರಣ ಇದೆ ಅಲ್ಲಿ ವಕಾಲತ್ತು ವಹಿಸಿ ಕೆಲಸ ಮಾಡಿ, ಅವರಿಗೆ ನ್ಯಾಯ ಒದಗಿಸಿಕೊಡುವಂತ ಕ್ರಮ ಜರುಗಿಸಿ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ನಮ್ಮ ಶಾಸಕರ ಮೇಲೆ ತೇಜೋವಧೆ ಮಾಡೋದು ಅಂದ್ರೆ ಅದರ ಪರಿಣಾಮ ಕಾನೂನು ಪರವಾಗಿ ನಾವು ಹೋರಾಡ್ತೀವಿ, ಕಾನೂನನ್ನ ಮುಂದಿಟ್ಕೊಂಡು ನಮ್ಮ ವಿರುದ್ಧವಾಗಿ ಹೋರಾಡ್ತೀವಿ, ಜೊತೆಗೆ ಉಗ್ರ ಹೋರಾಟ ಮಾಡ್ತೀವಿ. ಇದೇ ವಿಚಾರನ ಇವತ್ತು ಹಾಸನ ಜಿಲ್ಲಾ ಜೆಡಿಎಸ್ ಅಧ್ಯಕ್ಷರಾದಂತಹ ಲಿಂಗೇಶ್ ಅವರು ಮಾತಾಡಿದ್ದಾರೆ, ಅವ್ರಿಗೂ ಹೇಳಕ್ ಇಷ್ಟಪಡ್ತೀವಿ. ಅವ್ರಿಗೂ ಸಹ ಈ ಸಭೆ ಮೂಲಕ, ಈ ಪತ್ರಿಕಾಗೋಷ್ಠಿ ಮೂಲಕ ವಿಚಾರ ಹೇಳಕ್ ಇಷ್ಟಪಡ್ತೀನಿ. ವಿಚಾರ ಪೂರ್ವ ಕೂಲಂಕುಷವಾಗಿ ಇದ್ರೆ ತಮ್ಮ ಹತ್ರ ಯಾವ್ದಾದ್ರು ದಾಖಲೆಗಳಿದ್ದಂತ ಸಂದರ್ಭದಲ್ಲಿ ಬಹಿರಂಗವಾಗಿ ಚರ್ಚೆಗೆ ಬನ್ನಿ. ಯಾರಾದ್ರೂ ಆಗ್ಲಿ, ನಿಮ್ಮ ಜೆಡಿಎಸ್ನವರಾಗ್ಲಿ, ಬಿಜೆಪಿಯವರಾಗ್ಲಿ, ನನ್ನ ದರ್ಜನ್ ಯಾವುದೇ ನಾಯಕರ ಹತ್ರ ಅಥವಾ ಯಾವುದೇ ಸಾರ್ವಜನಿಕರ ಹತ್ರ, ಡಿ ರವಿಶಂಕರ್ ಅವರಾಗ್ಲಿ ಅಥವಾ ಅವರ ಕಾರ್ಯಕರ್ತ ಬಂಧುಗಳಾಗ್ಲಿ ಈ ಒಂದು ಪ್ರಕರಣಕ್ಕೆ ಪ್ರಕರಣ ದೂರು ಕೊಡೋದಕ್ಕೆ ಪ್ರವೋಕ್ ಮಾಡಿದ್ದಾರೆ ಅಥವಾ ಪ್ರಚೋದನೆ ನೀಡಿದ್ದಾರೆ, ಅದ್ರ ಪ್ರಕಾರ ಪ್ರಚೋದನೆ ಒಳಗಾಗಿ ಆ ಸಂತ್ರಸ್ತೆಯ ಮಗ ದೂರು ಕೊಟ್ಟಿದ್ದಾನೆ ಅನ್ನೋದು ಯಾವ್ದಾದ್ರು ಒಂದು ಪೀಸ್ ಆಫ್ ಪೇಪರ್ ನಿಮ್ಮ ಹತ್ರ ಒಂದು ದಾಖಲೆ ಇದ್ರೆ ಅದನ್ನ ಇಟ್ಕೊಂಡು ಬಹಿರಂಗ ಚರ್ಚೆಗೆ ಬನ್ನಿ, ನಾವು ರೆಡಿ ಇದೀವಿ ಚರ್ಚೆಗೆ. ಗಾಳಿಲಿ ಗುಂಡುಡಿಯೋ ಕೆಲಸ ಮಾಡಬೇಡಿ ತಾವ್ಯಾರನ್ನು ಸಹ. ಆಗ್ಲಿ, ತಾವು ಹೇಳ್ತೀರಿ, ಒಬ್ಬ ವಕೀಲರಾಗಿದ್ದೀರಿ, ವಕೀಲ ವೃತ್ತಿನ ನಡೆಸೋ ನಿಟ್ಟಿನಲ್ಲಿ ತಾವು ಕಾನೂನು ಕೆಳಗಡೆ ಚೌಕಟ್ಟಿದೆ, ಆ ಚೌಕಟ್ಟಲ್ಲಿ ತಾವೇನೇ ಮಾತಾಡೋದು ಮಾತಾಡಿ. ತಾವೇ ಹೇಳಿದ್ರಿ ದಾಖಲೆ ಇದೆ ಅಂತ, ನಿಮ್ಮ ಮಾತಿನ ಪ್ರಕಾರನೇ ನಿಮ್ಮ ಹತ್ರ ದಾಖಲೆ ಇದೆ, ಶೀಘ್ರವಾಗಿ ಬಹಿರಂಗ ಚರ್ಚೆಗೆ ಬನ್ನಿ. ಇಲ್ಲ ಅಂತ ಅಂದ್ರೆ ನಿಮ್ಮ ವಿರುದ್ಧವಾಗಿ ನಮ್ಮ ತಾಲೂಕಿನಾದ್ಯಂತ, ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ಇದಕ್ಕೆ ನಾವು ಒಂದು ಹೋರಾಟ ಕರೆ ಕೊಡ್ತೀವಿ. ನಿಮ್ಮ ಮೇಲೆ ಕಾನೂನು ಕ್ರಮ ಜರುಗಿಸೋದಕ್ಕೆ, ಕಾನೂನು ಹೋರಾಟಕ್ಕೆ ಸಿದ್ಧವಿದ್ದೀವಿ. ಜೊತೆಗೆ ಈಗಾಗಲೇ ಏನವರು ಗೋಪಾಲ್ ಅವರು ಹೇಳಿದ್ದಾರೆ, ಗೋಪಾಲ್ ಅವರಿಗೆ ನಮ್ಮ ಶಾಸಕರ ಪರವಾಗಿ ಶಾಸಕರ ಒಂದು ಆಜ್ಞೆ ಮೇರೆಗೆ ನಾವು ಮಾನನಷ್ಟ ಮೊಕದ್ದಮೆ ಮಾಡೋದಕ್ಕೆ ಈಗಾಗಲೇ ನೋಟಿಸ್ ಸಹ ಅವ್ರಿಗೆ ಕೊಟ್ಟಿದ್ದೀವಿ. ಹಾಗಾಗಿ ಇವರ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ತಾವೇನಿದೆ ಹೋರಾಟ ಮಾಡಿ ಅಂತ ಹೇಳ್ತಾ, ವಿನಾಕಾರಣ ಯಾವತ್ತೂ ನಮ್ಮ ಮೇಲೆ ಗಾಳಿ ಗುಂಡೊಡೆಯೋ ಕೆಲಸ ಮಾಡಬೇಡಿ. ಜೊತೆಗೆ ನಮ್ಮ ಮೊದಲೇ ಹೇಳಿದಾಗೆ ನಮ್ಮ ಶಾಸಕರು ಎಂದೂ ಸಹ ಕೀಳು ಮಟ್ಟದ ಹದಿನೈದು ವರ್ಷ, ಕಳೆದ ಇಪ್ಪತ್ತು ವರ್ಷಗಳ ಇಪ್ಪತ್ತು ವರ್ಷಗಳಿಂದ ರಾಜಕೀಯ ಜೀವನ ನಡೆಸ್ಕೊಂಡು ಬಂದಿದ್ದು, ಸಾಮಾಜಿಕ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದು, ಎಂದಿಗೂ ಸಹ ಕೀಳು ಅಭಿರುಚಿಯ ಮತ್ತು ಕೀಳು ಮಟ್ಟದ ರಾಜಕಾರಣ ಮಾಡಿಲ್ಲ, ಎಂದೂ ಮಾಡಿಲ್ಲ, ಮುಂದೆನೂ ಮಾಡೋದಿಲ್ಲ ಅಂತ ಹೇಳ್ತಿ ಈ ಪತ್ರಿಕಾಗೋಷ್ಠಿ ಮುಗಿಸ್ತೀನಿ.